ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ಡೀಪಾಗಿ ಪ್ರೆಸ್ ಮಾಡಬೇಕು, ಯಾಕಂದ್ರೆ ಇಂಚು ಒಳಗೆ ಹೋಗ್ಬೇಕು ಹೋಗ್ಬೇಕು ಮತ್ತೆ ಮೇಲೆ ಬರಬೇಕು. ಸುಮ್ಮನೆ ಅಲ್ಲೇ ಒತ್ತುತ್ತಾ ಇರೋದ್ರಿಂದ
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲಾ ಎಸ್ಪಿ ಶ್ರೀ ಹರಿಬಾಬು ಅಧ್ಯಕ್ಷತೆಯಲ್ಲಿ ರಾಜ್ಯ ಹೆದ್ದಾರಿ ಸಹಾಯಕರು ಮತ್ತು ಅಂಬುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮವನ್ನು ಕೂಡ್ಲಿಗಿ ಪ್ರವಾಸಿ ಮಂದಿರದಲ್ಲಿ ಜರುಗಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ಫಲಾಪೇಕ್ಷೆ ಇಲ್ಲದೆ ಹೆದ್ದಾರಿ ಸಹಾಯಕರು ಹಾಗೂ ಅಂಬುಲೆನ್ಸ್ ಚಾಲಕರ ಸೇವೆ ಅನನ್ಯವಾದದ್ದು ಎಂದು ವಿಜಯನಗರ ಜಿಲ್ಲಾ ಎಸ್ಪಿ ಶ್ರೀ ಹರಿಬಾಬು ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬುಧವಾರ ವಿಜಯನಗರ ಜಿಲ್ಲಾ ಪೊಲೀಸ್ ಹಾಗೂ ಕೂಡ್ಲಿಗಿ ಉಪವಿಭಾಗದ ವತಿಯಿಂದ ಏರ್ಪಡಿಸಿದ್ದ ಹೆದ್ದಾರಿ ಸಹಾಯಕರು ಮತ್ತು ಅಂಬುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕಳೆದ ಮೂರು ವರ್ಷಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಐವತ್ತರಲ್ಲಿ ಅಪಘಾತಗಳ ಸಂಖ್ಯೆ ಶೇಕಡ ಹದಿನೇಳರಷ್ಟು ಕಡಿಮೆಯಾಗಿದೆ. ಅಪಘಾತಗಳು ಆಕಸ್ಮಿಕವಾಗಿ ಜರುಗುತ್ತವೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಸಹಾಯಕರ ನೆರವಿನಿಂದ ಬಹುತೇಕ ಅಪಘಾತಗಳಲ್ಲಿ ಜನರು ಸಾವಿನ ದವಡೆಯಿಂದ ಪಾರಾಗಿದ್ದಾರೆ. ಹಗಲಿರುಳು ಎನ್ನದೇ ನಿಸ್ವಾರ್ಥವಾಗಿ ಹೆದ್ದಾರಿ ಸಹಾಯಕರ ಸಹಾಯ ಹಸ್ತ ಚಾಚುತ್ತಾರೆ. ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆಗೆ ಬೆಂಗಾವಲಾಗಿ ಈ ಸೇವಕರು ತಮ್ಮ ಸೇವೆ ಮಾಡುತ್ತಿರುವುದು ಶ್ಲಾಘನೀಯ ಕಾರ್ಯ ಎಂದು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಅನೇಕ ಹೆದ್ದಾರಿ ಸಹಾಯಕರು, ಅಂಬುಲೆನ್ಸ್ ಡ್ರೈವರ್, ಎನ್ಎಚ್ ಹೈವೇ ಸಹಾಯಕರು, ಪೊಲೀಸ್ ಇಲಾಖೆಯ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ, ಕೂಡ್ಲಿಗಿ ತಹಶೀಲ್ದಾರ್ ನೇತ್ರಾವತಿಯವರು, ತಾಲೂಕಾ ಟಿಎಚ್ಒ ಆದ ಪ್ರದೀಪ್, ಮೂಳೆ ತಜ್ಞರಾದ ರವಿಕುಮಾರ್, ಅನೇಕ ವಿಭಾಗದ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದರು.
ಆ ಬಾಯಲ್ಲಿ ಏನಾದರೂ ಆದರೆ ಅವರು ಪೇಷಂಟ್ ಚೋಕಿಂಗ್ ಆಗುತ್ತೆ, ಯಾವುದೇ ಒಂದು ಸಂದರ್ಭ ಇರುತ್ತೆ. ಆ ಥರ ಆ- ಆ ಒಂದು ಉದ್ದೇಶದಿಂದ ಪೇಷಂಟ್ ಯಾವತ್ತೂ ಲೆಫ್ಟ್ ಸೈಡಿಗೆ ಮಲಗಿಸಿರ್ಬೇಕು.
ಅವರನ್ನು ಅವಲಂಬಿತರು ಆ, ಅದರಿಂದ ಒಳಪಡಬೇಕಾಗ್ತದೆ. ಸೊ ಇವುಗಳು ಅಪಘಾತಗಳಿಗೆ ಸಂಬಂಧಪಟ್ಟಾಗೆ ನಿರಂತರವಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಫಾರ್ಚುನೇಟ್ ಅಂತ ಹೇಳಿದ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕಳೆದ ಮೂರು ವರ್ಷಗಳಿಂದ ಆಕ್ಸಿಡೆಂಟ್ಗಳ ಪ್ರಮಾಣ ಕಡಿಮೆ ಆಗ್ತಾ ಬಂತು. ಅದೊಂದು ಒಂದು ಒಳ್ಳೆ, ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡ್ ನೂರ ಎಪ್ಪತ್ನಾಲ್ಕು ಪ್ರಕರಣಗಳಿದ್ದಿದ್ದು ಎರಡ್ ಸಾವಿರದ ಸೇರಿ ಹದಿನೇಳು ಶೇಕಡ.
ಉದ್ದೇಶಿಸಿ ಮಾನ್ಯ ಎಸ್ ಪಿ ಸಾಹೇಬರು ಮಾತನಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಮಾಡಿದಂಥ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಕೂಡ್ಲಿಗಿ ಉಪವಿಭಾಗದ ಡಿಎಸ್ಪಿ ಆದ ಮಲ್ಲೇಶ್ ದೊಡ್ಡಮನಿಯವರೇ, ಟಿ ಎಚ್ ಒ ಪ್ರದೀಪ್ ಅವರೇ, ತಹಶೀಲ್ದಾರ್ ಮೇಡಮ್ ನೇತ್ರಾವತಿ ಅವರೇ, ಕಾವಲಿ ಶಿವಣ್ಣ ಅವರೇ, ಆರ್ಥೋಪಿಡಿಷಿಯನ್ ಎಕ್ಸ್ಪರ್ಟ್ ಆಗಿರುವ ರವಿಕುಮಾರ್ ಅವರೇ, ಆಂಬುಲೆನ್ಸ್ ಚಾಲಕರೇ, ಹೆದ್ದಾರಿ ಸಹಾಯಕರೇ, ಪೊಲೀಸ್ ಅಧಿಕಾರಿ ಮಿತ್ರರೇ, ನಮ್ಮ ಇ ಆರ್ ಎಸ್ ಎಸ್ ಮತ್ತು ಹೈವೇ ಪೆಟ್ರೋಲಿಂಗ್ ವಾಹನದ ಗಸ್ತು ಸಿಬ್ಬಂದಿಯವರೇ, ಅದೇ ರೀತಿ ಎನ್ ಎಚ್ ಎ I ಸಿಬ್ಬಂದಿ ಅಧಿಕಾರಿಯವರೇ, ಪ್ರಮುಖವಾಗಿ ಮಾಧ್ಯಮ ಮತ್ತು ಪತ್ರಕರ್ತ ಮಿತ್ರರೇ, ಈಗಾಗಲೇ ಕಳೆದ ಒಂದು ಗಂಟೆಗಳ ಕಾಲ ತಮಗೆ ಆಕ್ಸಿಡೆಂಟ್ಗಳ ಬಗ್ಗೆ ಸಾಕಷ್ಟು ವಿಚಾರಗಳು ತಿಳ್ಕೊಂಡಿದ್ದೇವೆ. ಕೇವಲ ಇದೊಂದು ಜಾಗೃತಿ ಕಾರ್ಯಕ್ರಮ ಅಂತಲ್ಲ, ಯಾಕಂದ್ರೆ ನಾವೆಲ್ಲರೂ ಇಲ್ಲಿ ಕೂತಿರೋರು ಜಾಗೃತರೇ. ಜಾಗೃತರಾಗಿ ಒಂದು ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ಅಲ್ಲಿ ಎನ್ಫೋರ್ಸ್ ಮಾಡುವಂತ ಅಧಿಕಾರಿಗಳು ನಾವಿಲ್ಲಿ ಕೂತಿರೋರೆಲ್ಲ. ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು ಆಂಬುಲೆನ್ಸ್ ಇರ್ಬೋದು, ಹೆದ್ದಾರಿ ಸಹಾಯಕರು ಇರ್ಬೋದು, ಎನ್ ಎಚ್ ಎ ಅವರು ಇರ್ಬೋದು, ನಮ್ಮ ಪೊಲೀಸ್ ಸಿಬ್ಬಂದಿಯವರು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇವರೆಲ್ಲರೂ ನೇರವಾಗಿ, ಪರೋಕ್ಷವಾಗಿ ಅಂತ ಹೇಳಲ್ಲ, ನೇರವಾಗಿ ಒಂದು ಅಪಘಾತ ಸಂಭವಿಸಿದಂತ ಸಂದರ್ಭದಲ್ಲಿ ಅಪಘಾತನ ಒಂದು ಅವರಲ್ಲಿ ಏನಾಗುತ್ತೆ, ಅದನ್ನ ಗೋಲ್ಡನ್ ಅವರ್ ಅಂತ ಏನ್ ಕರೀತಾರೆ, ಆ ಅವರನ್ನ ಸದುಪಯೋಗ ಪಡಿಸ್ಕೊಳೋದ್ರ ಮುಖಾಂತರ ಅಪಘಾತಕ್ಕೆ ಒಳಗಾದಂತ ವ್ಯಕ್ತಿನ ಜೀವ ಉಳಿಸ್ಲಿಕ್ಕೆ ಮತ್ತೆ ಅವ್ನಿಗೆ ಆಗ್ಬೋದಂತ ಆರೋಗ್ಯಕ್ಕೆ ಹಾನಿಕರಣ ವಿಚಾರಗಳನ್ನ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ಇಲ್ಲಿ ಕೂತಿರುವಂತ ತಂಡ ನಿರಂತರವಾಗಿ ಶ್ರಮ ವಹಿಸ್ತಾ ಇದೆ. ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸಾಕಷ್ಟು ದಿನಗಳಿಂದ ಅನ್ಕೊಂತಿದ್ವಿ. ಒಂದು ಎರಡು ಕಾರ್ಯಕ್ರಮ ಹೊಸಪೇಟೆ ಮಾಡಿದ್ವಿ. ಬಟ್ ನಮ್ಮ ಜಿಲ್ಲೆ.